ದಂಡಂ ದಶಗುಣಂ ಭವೇ. ನಿಮ್ಮನ್ನ ಆಳಾಕ ಏನಿರ್ಬೇಕು? ದುಡ್ಡು ದುಡ್ಡಿರ್ಬೇಕು. ಇಲ್ಲಿ ದೊಡ್ಡ ಇದ್ರು ನಡೀತೈತಿ. ನಿಮ್ಮನೆ ಹೆಂಗ ಬೇಕೋ ತಂಗ ಆಟ ಆಡಿಸ್ಬೋದು. ಇಲ್ಲಿ ಶ್ರೀ ಕೃಷ್ಣ ಪಾರಿಜಾತ ಬಯಲಾಟ ಹಚ್ಚಿದ್ರ ನೀವು ಒಬ್ಬರ ನೋಡಾಕ ಕುಂದಿರ್ತೀರೇನು? ನನ್ನಂತ ಕದರ ತೋರ್ಸೋ ಕಾಳ ನಾಯಕನ ಬೇಕು ನಿಮಗ. ಹೀರೋಯಿನ್ ಜಮ್ಮ ತೋರ್ಸಾಕ ಹೀರೋನ ಬೇಕು ನಿಮಗ. ಅಷ್ಟ ಯಾಕ, ಹುಚ್ಚೆಬ್ಬಿಸೋ ಕುಣಿಯೋ ಹಾಸ್ಯ ಪಾತ್ರ ಮಾಡೋ ಸೌಂದರ್ಯ ಬಾದಾಮಿ ಲಕ್ಷ್ಮಿ ಶಿರೋಳ ಇರೋಳನು ಬೇಕು ನಿಮಗ. ಅಷ್ಟೇ ಯಾಕ, ಲೇಡಿ ಟೈಗರ್ ಅಂತ ಹೆಸರು ಮಾಡಿರುವ ಅದ್ಭುತ ಕಲಾವಿದೆ ಜ್ಯೋತಿ ಶಿರೋಳನು ಬೇಕು ನಿಮಗ. ಇಷ್ಟೆಲ್ಲ ಮನರಂಜನೆಗಾಗಿ ಇದ್ರು ನಿಮಗ ಸಮಾಧಾನ ಆಗಂಗಿಲ್ಲ.
ತುಂಡು ಬಟ್ಟೆ ಹಾಕೊಂಡು ನಸೆ ಏರಿಸುವ ಕ್ಲಬ್ ಡ್ಯಾನ್ಸರ ಬೇಕು ನಿಮಗ. ನೀವು ಇಷ್ಟೆಲ್ಲ ಆಸೆ ಪಡಬೇಕಾದ್ರ ಇನ್ನು ಐಶ್ವರ್ಯ ಅಧಿಕಾರ ಇರೋ ನಾನು ಯಾಕೆ ಆಸೆ ಪಡೋದು ತಪ್ಪಲ್ವಲ್ಲ? ಬಾ ಸಿಂಹಾದ್ರಿ ಬಾ. ಮತ್ತೇನೋ ಊರಲ್ಲಿ ಸಮಾಚಾರ?
ಮೊನ್ನೆ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಬಾರಿನ ವಿಷಯವಾಗಿ ಮಾತನಾಡಿ ಹೋಗಿದ್ದೆ. ಮುಂದಿನ ಯುವ ಪೀಳಿಗೆ ಬಗ್ಗೆ ಸ್ವಲ್ಪ ವಿಚಾರ ಮಾಡದೆ ಕಾನೂನು ಬಾಹಿರವಾಗಿ ಬಾರ್ ನಡೆಸುತ್ತಿದ್ದೀರಲ್ಲ. ಸಾರ್ವಜನಿಕರು ಹೋರಾಟ ಮಾಡಿದ್ರು ನೀವು ಅರ್ಥ ಮಾಡಿಕೊಳ್ಳುತ್ತಿಲ್ಲ.
ಏ ಸಿಂಹಾದ್ರಿ, ಬಾರ್ ಬಂದ್ ಮಾಡು ಬಂದ್ ಮಾಡು ಅಂತೀಯಲ್ಲ, ಅದೇನು ನಿಮ್ಮಪ್ಪನ ಆಸ್ತಿ ಏನು? ಒಂದು ಬಾರ್ ಲೈಸೆನ್ಸ್ ಪಡಿಬೇಕಾದ್ರ ದುಡ್ಡು ಎಷ್ಟು ಖರ್ಚಾಗುತ್ತೆ ಅನ್ನುವುದು ನಿನಗೇನು ಗೊತ್ತು? ಸುಮ್ಮನೆ ರೈತ ಸಂಘದ ಅಧ್ಯಕ್ಷನಾಗಿ ರೈತರ ಸಮಸ್ಯೆಯನ್ನು ಹೇಳುವುದನ್ನು ಬಿಟ್ಟು ಬಾರ್ಗೂ ನಿನಗೂ ಏನು ಸಂಬಂಧ?
ಸಾವ್ಕಾರ, ಮೊನ್ನೆ ನಿಮ್ಮ ಮನೆಗೆ ಬಂದಾಗ ಈ ಮಾತು ಕೇಳಬೇಕಾಗಿತ್ತು. ಇರಲಿ ಸಾವ್ಕಾರ, ನೀವು ಈ ನಾಡಿನ ಎಂ ಎಲ್ ಎ, ಈ ಜನರ ಕಷ್ಟಗಳನ್ನು ಸ್ಪಂದಿಸುವುದು ನಿಮ್ಮ ಕರ್ತವ್ಯ, ಸ್ಪಂದಿಸುವುದು ನಿಮ್ಮ ಕರ್ತವ್ಯ. ಈ ಮೊದಲು ನಮ್ಮ ಊರಿನ ಸಮಸ್ಯೆ ಬಗೆಹರಿಯಲಿ.
ಏ ಸಿಂಹಾದ್ರಿ, ನೀನು ಸುಮ್ಮನೆ ಇರೋಕ ಎಷ್ಟು ದುಡ್ಡು ಬೇಕೋ ಕೇಳು, ಕೊಡ್ತೀನಿ. ಆದ್ರೆ ಈ ಹೋರಾಟ ಅಂತ ಹೋದ್ರೆ ನಿನಗೇನು ಲಾಭ ಸಿಗ್ತೈತಿ? ಸುಮ್ಮನೆ ಬಂದು ನನ್ನ ತಲೆ ತಿನ್ನಬೇಡ. ನಿನ್ನ ಮೇಲೆ ನನ್ನದೇನು ದ್ವೇಷವಿಲ್ಲ.
ದುಡ್ಡಿನ ಆಸೆಗಾಗಿ ನಾನು ಹೋರಾಟ ಮಾಡ್ತಿದ್ರೆ ನಾ ಇಲ್ಲಿ ತನಕ ಬರ್ತಿರ್ಲಿಲ್ಲ. ನಾ ಇದ್ದಲ್ಲೇ ನಿನ್ನನ್ನು ಕರ್ಸ್ಕೊಂತಿದ್ದೆ. ಸಾವ್ಕಾರ, ನೀ ಏನ್ ಆಸೆ ತೋರಿಸಿದ್ರು ನಾ ಮಳ್ಳಾಗೋ ಮಗ ಅಂತರೂ ಅಲ್ಲ. ನಿಮ್ಮ ಬಾರ್ ಬಂದ್ ಮಾಡಾಕ ಬೇಕ, ಬಂದ್ ಮಾಡೋ ತನಕ ನಾ ಬಿಡೋದೋ ಇಲ್ಲ.
ಹಿಂಗನ ನೀ ಬಾರ್ ಬಂದ್ ಮಾಡು ಅಂತೀಯಲ್ಲ, ನಮ್ಮೂರ ಸುತ್ತಮುತ್ತಲೂ ಖಾಲಿ ಜಾಗ ಎಲ್ಲೈತಿ? ಬರೀ ಅರಣ್ಯ ಪ್ರದೇಶನ ಐತಿ. ಅದಕ್ಕ ನೀನು ಒಂದು ಕೆಲಸ ಮಾಡು, ನಿಂದ ಊರ ಮುಂದ ಐದು ಎಕರೆ ಜಮೀನ್ ಐತಲ್ಲ, ಅದನ್ನ ನನಗ ಕೊಟ್ಟು ಬಿಡು. ಒಂದಕ್ಕ ಹತ್ತು ಪಟ್ಟು ರೇಟ್ ಜಾಸ್ತಿ ಮಾಡಿ ಖರೀದಿ ಮಾಡ್ತಾನ. ಅಲ್ಲಿ ಒಂದು ಉತ್ತರ ಕರ್ನಾಟಕದೊಳಗ ಇರಲಾರದಂತ ಪಾರ್ಕ್ ಕಟ್ತಾನ.
ಸಾವ್ಕಾರ, ಹೊಟ್ಟಿಗೆ ಏನು ತಿಂತೀರಿಲ್ಲ?
ನೀನು ಹಿಂಗ ಕೇಳ್ತಿ, ಎಲ್ಲಾರು ಏನ್ ತಿಂತಾರೆ? ಅನ್ನ ತಾನೆ. ನೋಡು ಸುಮಾದ್ರಿ, ಸುಮ್ಮನೆ ನಿನ್ನ ಜಮೀನು ಕೊಟ್ಟು ನೋಡು, ಅಲ್ಲಿ ಒಂದು ಸ್ವರ್ಗನ ತಯಾರು ಮಾಡ್ತೀನಿ. Second Y bar and restaurant Goa beach ನಂಗ ಒಮ್ಮೆ ಬಂದವರು ಮತ್ತ ಮತ್ತ ಬರಂಗ್ ಮಾಡ್ತೀನಿ. ಗೋವಾ ನೋಡಿ ಇಲ್ಲ, ಅಲ್ಲೇ ಮೈಗೆ ಎಣ್ಣೆ ಹಚ್ಚಿ ಸ್ಮಾರ್ಟ್ ಲೇಡೀಸ್ ಮಸಾಜ್ ಮಾಡ್ತಾರ. ಎಲ್ಲ ಅನುಭವ ಇರ್ಬೇಕು.
ಯಪ್ಪ ಸಾವ್ಕಾರ, ಗಟರದಾಗ ಅಲ್ಲೇ ಉಳ್ಯಾಡಿ ಅದನ್ನ ತಿಂತಾವಲ್ಲ ಹಂದಿ, ಆ ಹಂದಿಗೆ ಅದ ಸ್ವರ್ಗ. ನಾ ಮನುಷ್ಯ ಆದನೇ, ನನಗದು ಸ್ವರ್ಗ ಅಲ್ಲ, ಅದು ನಿಮ್ಮಂತವ್ರಿಗೆ ಸ್ವರ್ಗ.
ಸಿಂಹಾದ್ರಿ, ಮನಿಗ್ ಹೋದ್ರ ಅದ ಅನ್ನ ಸಾಂಬಾರು, ಪುಂಡಿ ಪಲ್ಯವು, ಬದನಿಕಾಯಿ ಪಲ್ಯವು ತಿಂದ್ರ ನ್ಯಾಲಿಗೆ ರುಚಿ ಕೊಡ್ತೈತಿ ಇದು. Chicken kebab, chilli chicken, keema mutton, chicken biryani, mutton biryani, fish fry, variety variety smart ಆಗಿರೋ ಲೇಡೀಸ್ ಬಂದು ಸರ್ವರ್ ಮಾಡಿದ್ರೆ ಹೆಂಗಿರ್ತೈತಿ? ನಾನು ಬರೀ ಹೇಳಾಕತ್ತೀರಿ ನಿಮಗ, ನಿಮ್ಮ ಬಾಯಾಗ ನೀರ್ ಬರಾಕತ್ತಾವಲ್ಲ. ಸಿಂಹಾದ್ರಿ, ಮನಿಗೆ ಹೋದ್ರ ಆದ ಹೆಂಡತಿ ಆದ ಮಕ್ಕಳು ಬ್ಯಾಸರ ಆಗಂಗಿಲ್ಲೇನೋ?
ಸಾವ್ಕಾರ, ನಾಟಕ ಮಾಡೋ ಕಲಾವಿದಿ ಬಣ್ಣ ಹಚ್ಕೊಂಡ್ ನಾಟಕ ಮಾಡುವಾಗ ಬಹಳ ಚಂದ ಕಾಣ್ತಾಳ. ಬಣ್ಣ ಒರೆಸ್ಕೊಂಡು ಹೊರಗೆ ಬಂದಾಗ ಸಾಮಾನ್ಯ ಮನಸ್ಸಳಾಗಿರ್ತಾಳ. ಅವಳದು ಒಂದು ಜೀವನ ಇರ್ತೈತಿ ಸಾವ್ಕಾರ, ಅವಳದು ಒಂದು ಜೀವನ ಇರ್ತೈತಿ. ನಮ್ಮ ಭವ್ಯ ಭಾರತ ದೇಶನ ಭಾರತವಾಗಿರಕ್ ಬಿಡು, ಪರದೇಶಿ ಪಾಕಿಸ್ತಾನ್ ಮಾಡಾಕ್ ಹೋಗ್ಬೇಡ.
ಏ ಸಿಂಹಾದ್ರಿ,
ಬರೀ ಬರೀ ಎಷ್ಟೋ ಫೋನಿನಿಂದ ಎಷ್ಟೋ ಮನ್ತನಗಳು ಹಾಳಾಗಾಕತ್ಯಾವು. ಏನು ನೀ ಡೈರೆಕ್ಟ್ ಆಗಿ ತೋರಿಸ್ತೇನೆ ಅಂದ್ರೆ ನಮ್ಮ ಕನ್ವಳ್ಳಿ ಗವ ಆಕತ್ತೆ ಹೋಗರ, ನಮ್ಮ ಕನ್ವಳ್ಳಿ ಗವ ಆಕತೆ.
ಏ ಸಿಂಹಾದ್ರಿ, ಮೈಸೂರು ಅರಮನೆಯಂತ ಮನೆ ಕಟ್ಕೊಂಡು ರಾಜನಂಗ ಮೆರ್ಯಾಕತ್ತೀನಿ, ನಿಂದೇನಲೆ ಕಿರಿ ಕಿರಿ ಕಿರಿ?
ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡಾಕ್ ಹತ್ತೀದಿ, ಅದು ಕರೆ ವೈತಿ ಸಾವ್ಕಾರ. ಮೈಸೂರ್ ಅಂತ ಅರಮನಿ ಆದ್ರೂ ಕಟ್ಸಿರ್ಬೋದು, ಅದ್ರಾಗ ಹತ್ತು ಬೆಡ್ರೂಮ್ ಕಟ್ಸಿರ್ಬೋದು. ಆದ್ರೆ ನೀ ಮಲಗೋದು ಒಂದೇ ಬೆಡ್ರೂಮ್ನಾಗ. ಕೋಟಿ ಕೋಟಿ ರೂಪಾಯಿ ಆಸ್ತಿ ಮಾಡಿರ್ಬೋದು, ಆದ್ರೆ ನೀ ತಿನ್ನೋದು ಎರಡು ತುತ್ತು ಅನ್ನನ. ಇಲ್ಲೇನ್ ಕಾಯಂ ಗೂಟ ಹೊಡ್ಕೊಂಡ್ ಕುಂದ್ರಾಕ್ ಚಿರಂಜೀವಿ ಪಡ್ಕೊಂಡ್ ಬಂದಿಯಲ್ಲ, ಇದು ಮೂರು ದಿನದ ಸಂತಿ. ಸಂತಿ ಮುಗಿತೈತಿ, ಬಾರ್ಸುವುದ ದಮ್ಡಿ. ಶಿವ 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 ಶಿವ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಕೋಟಿ ಕೋಟಿ ಗಳಿಸಬೇಕೆನ್ನುವನ ಬುದ್ಧಿ ಕೆಟ್ಟೈತಿ, ಇನ್ನೂ ಗಳಿಸಬೇಕೆನ್ನೋ ಒಂದು ಬುದ್ಧಿ ಕೆಟ್ಟೈತಿ. ಇದು ಹೋಟೆಲ್ದಾಗಿನ ಊಟ ಸಾವ್ಕಾರ, ಇಲ್ಲೇ ಬಿಟ್ಟು ಹೋಗಬೇಕ ತಾಟ.
ಲೋ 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 ಯಪ್ಪ ಸಿಂಹಾದ್ರಿ, ನಿಂದೊಂದ್ ಸ್ವಲ್ಪ ಆಟ ಪುರಾಣ ಪ್ರವಚನ ಅಂತ ಹಚ್ಚಿಬಿಡ. ನಮ್ಮ ಸಾವ್ಕಾರ ಹೆಂಗ ಖಾಲಿ ಅದ್ರ ಕೇಳ್ಕೊಂತ ಕುಂದರ್ಸ್ತಾರ ಕುಂದಿರ್ತಾರಲೇ ತಮ್ಮ. ನಿನ್ನ ಮಾತು ಕರೈತಿ ಲೇ ತಮ್ಮ, ಆದ್ರ ನಿನ್ನ ಹರಿ ಪುರಾಣ ಕಥೆಗಳನ್ನ ಕೇಳೋರು ಯಾರು ಇಲ್ಲಲೇ ತಮ್ಮ. ಸುಮ್ಮನೆ ಗಂಟ್ಲ ಹರ್ಕೊಳೋದಾಕತ್ತಲೇ ತಮ್ಮ. ಹೊಟ್ಟೆ ಆಗಿನ ಕಿಸ್ ರೊಟ್ಟೆ ಆಗಿಲ್ಲಲೇ ತಮ್ಮ. ಊರು ಸಾಬರಿ ನಿನಗ್ಯಾಕೆ ಬೇಕಲೇ ಅತ್ತ ಬಡವದಿ ನೀನ, ನಿಂದು ಒಂದು ಸಂಸಾರ ಐತಿಲೇ ತಮ್ಮ. ಸಮಾಧಾನದಿಂದ ಸರ್ಕೊಂಡು ಬಿಡಬಾರ್ದ ತಮ್ಮ ನೀನ.
ನಿಮ್ಮಂತವ್ರಿಂದಲೇ ಇಂಥವ್ರು ಮೆರೆ ಹಾಕತ್ತಾರ. ಬಾಯಿ ರುಚಿಗಾಗಿ, ಚಿಕನ್ ಸಿಪಿ ಸೇರೆ ಆಸೆಗಾಗಿ ಇಂಥವ್ರಿಗೆ ಜೈ ಜೈ ಅನ್ನೋ ತನಕ ಈ ಸಮಾಜ ಬದಲಾಗುವುದಿಲ್ಲ. ಬದಲಾಗೋ ತನಕ ನಾ ಬಿಡೋದೂ ಇಲ್ಲ.
ಬುಲ್ಮಂಡದಿ ಬಿಡಲೇ ತಮ್ಮ ನೀನು ಹಂಗಾರ.
ಲೇ ಸಿಂಹಾದ್ರಿ, ಈ ಸಮಾಜ ಬದಲು ಮಾಡ್ತಾರಂತ ಸಮಾಜ ಅಲ್ಲ, ಹೇಗ್ ಮಾಡ್ತೀಯೋ ಮಾಡಲಿ ಮಗನೇ, ನಾನು ನೋಡಿಯೇ ಬಿಡ್ತೀನಿ. ನಮ್ಮ ಸಾಹುಕಾರ ಸುಮ್ಮನದ್ರ ಅಂತ ಬಹಳ ಮಾತಾಡಕತ್ತಿದ್ದಿ, ರೆಕ್ಕೆ ಕಿತ್ತು ಕೈಯ ಕೊಟ್ಟು ಬಿಟ್ಟೇನೆ ಮಗನ. ಸಮಾಜ ಬದಲು ಮಾಡ್ತಾರಂತ ಸಮಾಜನ, ಈ ಸಮಾಜದ ಜನಗಳು ಒಂದು ಕುರಿಗಳಿದ್ದಾಗೆ, ಒಂದು ಬ್ಯಾ ಅಂದ್ರೆ ಸಾಕು ಎಲ್ಲವೂ ಬ್ಯಾ ಅಂತವ. ಅದು ಆಗು ಹೋಗುವ ಮಾತಲ್ಲ. ಇಲ್ಲಿ ಮಠ ನಮ್ಮ ಸಾಹುಕಾರಿಗೆ ಅಂಜಿಕೆ ಹಾಕಕ್ ಬರ್ತೀಯಾ?
ಹೇಳಿ, ನಿಮ್ಮ ಸೌಕಾರ ಹುಲಿ ಆದ್ರ ಆ ಹುಲಿ ಕುಟಾಗಿ ಈ ಹುಲಿ ಮಾತಾಡಕತ್ತೈತೆ. ನಿನ್ನಂತ ನಾಯಿ ನರಿ ಜೊತೆಗಳಿಗೆ ನಂದೇನು ಮಾತು ಮಗನ? ಇದ್ರಾಗ ಅಡ್ಡಿ ಬರಬೇಡ ನೀನ.
ಲೇಶ್ ಮಾತ್ರಿ, ಹೆಚ್ಚಿಗೆ ಮಾತನಾಡಬೇಡ ಮಗನ. ಸುಮ್ಮನೆ ಮಾತು ಬೆಳೆಸದೆ ಮನೆ ಕಾಣು, ಇಲ್ಲ ಅಂದ್ರೆ ಗುಂಡು ಹಾಕಿ ಕೊಂದು ಬಿಟ್ಟಿಲ್ಲ ಮಗನ. ಬಾಯಿ ಮಾತಿಲ್ಲಿ ಹೇಳಿದ್ರೆ ತಿಳಿಯೋದಿಲ್ಲವಲ್ಲ ನಿನಗೆ. ಈ ಬ್ಯಾಟಿ ಹೇಗೆ ಆಡ್ಬೇಕನ್ನೋದು ನಮಗೂ ಚೆನ್ನಾಗಿ ಗೊತ್ತೈತಿ.
ನೀ ಪಿಸ್ತೂಲ್ ಹಿಡಿದು ತೋರಿಸಿದ್ರ ಅಂಜತೇನಿ ಅಂತ ತಿಳಿದಿಯೇನ? ಹಿಡ್ಕೊಂಡ ತಂದ ನಾಯಿ ಬ್ಯಾಟಿ ಆಡೋದಿಲ್ಲ. ನಿನ್ನ ಕೈಯಾಗ ಪಿಸ್ತೂಲ್ ಇದ್ರ ಮಗನ, ನನ್ನ ಕೈಯಾಗ ಕೊಡ್ಲಿ ಐತೆ. ನಿನಗ್ ಕೊಡ್ಲಿನ ಬೇಡ. ಇದು ಐದು ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರ ಎದ್ದು ಬಂದಿದ್ದ ಚರಿತ್ರೆ ಇಲ್ಲ ಮಗನ.
ಅಲ್ಲಿ ತನಕ ನಾ ಏನು ಮಮ್ಮು ತಿಂತ ನೀನು? ನೀ ಏನು ಮನುಷ್ಯ ಅದೆಯೋ ಏನದಿಯೋ? ನಿನಗೆ ಎಷ್ಟು ನೀತಿ ಮಾತಿಂದ ಹೇಳಿದ್ರು ತಿಳಿಯವಲ್ದಲ್ಲ. ನೀ ಬಾರು ಬಂದು ಮಾಡಿಸಿದ್ದಕ್ಕೆ ಲಕ್ಷಾಂತರ ರೂಪಾಯಿ ಲಾಸ್ ಆಯ್ತು. ನಿನಗೇನು ಬೇಕೋ ಅದನ್ನ ಕೇಳಿ ಇಸ್ಕೊಂಡು ಹೋಗ್ಬಿಡು.
ಹಿಂಗ್ ಮಾಡಿ ಎಷ್ಟು ದಿನ ಮುಚ್ಚಕೊಂತಿರೋ ಹಕ್ಕವ್ರಿ? ತಪ್ಪು ಮಾಡಿದವ ಶಿಕ್ಷೆ ಅನುಭವಿಸಾಕಬೇಕ. ಉಪ್ ಉಪ್ಪು ತಿಂದವ ನೀರ್ ಕುಡಿಯಾಕ ಬೇಕ. ಸುಳ್ಳಿನ ದಾರ್ಯಾಗ ಟ್ರಾಫಿಕ್ ಬಾಳ, ಸತ್ಯದ ದಾರ್ಯಾಗ ನೋ ಟ್ರಾಫಿಕ್. ಸಿಂಗಲ್ ಆಗೇ ನುಗ್ತೈತಿ ಸಿಂಹಾದ್ರಿ ಸಿಂಹ.
ಲೇ, ಸತ್ಯ ಸತ್ಯ ಅಂತ ಹೊಂಟ್ರೆ ನೀನ್ ಸತ್ಯ ಚಂದ್ರ ಹರಿಶ್ಚಂದ್ರನ ಮೊಮ್ಮಗನೇನು? ಸತ್ಯ ಸತ್ಯ ಅಂತ ಹೋದ್ರ ಇಲ್ಲಿ ಏನೂ ಇಲ್ಲ. ಸತ್ಯ ಸತ್ಯ ನಾಶವಾಗಿ ಹೋಗುತ್ತದೆ. ಇದು ಒಂದು ಸುಳ್ಳಿನ ಪ್ರಪಂಚವಿದೆ. ಇಲ್ಲಿ ಸತ್ಯಕ್ಕಿಂತ ಸುಳ್ಳಿಗೆ ಕಿಮ್ಮತ್ತು ಜಾಸ್ತಿ ಇದೆ. ಸತ್ಯ ಹೇಳಿದರೆ ಸತ್ತು ಹೋಗ್ಬೇಕಾಕತಿ, ಸುಳ್ಳು ಹೇಳಿದರೆ ಸುಖದಿಂದ ಬಾಳ್ಬೇಕ ಬಾಳ್ಬೋದು. ಇದು ಒಂದು ಸುಳ್ಳಿನ ಪ್ರಪಂಚ ಐತಿ. ಸತ್ಯ ಸತ್ಯ ಅಂತ ಸತ್ ಸಾಯ್ತೇನೆ ಅಂದ್ರ ನಿನ್ನಂತ ಮೂರ್ಖ ಈ ಜಗದಾಗ ಎಲ್ಲೂ ಇಲ್ಲ. ಬದಲು ಬದುಕೋದ್ ಕಲಿಯು.
ನಾನು ಡಬಲ್ ಗುಂಡಿಗೆ ಇರೋ ಗಂಡಸದಲ್ಲಿ ನಿನ್ನಂಗ ಬಗಲಾಸಿ ನಾನಲ್ಲ. ಡಾಲಿ ಐತಿ ಮಗನ ನಿನಗ ಮುಂದ ಮಾರಿ ಹಬ್ಬ.
ಏ ಸಿಂಹಾದ್ರಿ, ಬೇಟೆಗಾರನ ಕೈಯಲ್ಲಿ ಸಿಕ್ಕ ಪ್ರಾಣಿ ಸಾಯುವ ಮುನ್ನ ಒದರದಂಗ ಒದರಬೇಡ. ಕುರಿ ಕೊಬ್ಬಿದ್ದಷ್ಟು ನಾಟಕ ಲಾಭ. ನನ್ನ ಮುಂದೆ ನಿನ್ನ ತಿಂಡಿ ತೋರ್ಸಾಕ ಬಂದ್ರ ನಿಂತ ಜಾಗದ ನಿನ್ನ ಉಡಾಯಿಸ್ಬೋದು. ನನ್ನ ರಾಜಕೀಯದ ಭವಿಷ್ಯಕ್ಕೆ ತೊಂದರೆ ಆಗಬಾರದು ಅಂತ ಸುಮ್ಮನೆ ಬಿಟ್ಟಿದ್ದೇನೆ. ನಾನು ನನ್ನದು ಅಂತ ಒಂದು ಕದರ್ ಐತಿ. ನಿನ್ನ ಪೊಗರು ತೋರ್ಸಾಕ ಬಂದ್ರ ಇಕ್ಕಿ ಇಕ್ಕಿ ಹಾಕಿಸಿ ಬಿಡ್ತೀನಿ ಮಗನ.
ಇರಲಿ ಸೌಕಾರ, ಹಿಂಗ ಇರ್ಲಿ. ಈ ಕೊಡ್ಲಿನ ಮತ್ ಮಸಿತೇನೆ, ಮತ್ ಬರ್ತೇನೆ, ಕಾಯ್ತಾ ಇರು. ಲೇ ಡಾಲಿ, ಬಾಳ ಮಾತಾಡಕತ್ತಿದಿ ಮಗನ, ಇನ್ನೊಮ್ಮೆ ಸಿಗು, ನಿನ್ನ ನೋಡ್ಕೊಂತೇನೆ.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಭಾರ ಭಾರ ನನ್ನ ರಾಜ. ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಭಾರ ಭಾರ ನನ್ನ ರಾಜ.
ಹೋಗಲೇ ಮಗನೇ ಹೋಗ. ಬುಗಳು ನಾಯಿ ಕಚ್ಚಲಂತ, ಕಚ್ಚು ನಾಯಿ ಬುಗಳೋದಿಲ್ಲಂತ. ನಿನ್ನ ಹಾರ್ಯಾಡಕ್ ಬಿಟ್ಟಿದ್ದ ನಮ್ಮ ತಪ್ಪು.
ಲೇ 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 ಯಪ್ಪ ತಮ್ಮ, ಅವ ಹೋಗಿ ಮನಿ ಬಿದ್ದಲೇ ತಮ್ಮ, ಅಲ್ಲೇ ಮನಿ ಮುಟ್ಟಿ ಕೊಟ್ಟಾಗ ಹೋಗಿ ಮಕ್ಕಂದವ. ಈಗ ಮಾತಾಡ್ತಾನೆ ಇವ. ಈಗ ಸೌಕಾರ ಸೌಕಾರ ಸುಮ್ಮನ ನಿಮ್ದ ಬಾರ್ ಅಂಗಡಿ ಬಂದ್ ಮಾಡ್ರಿ. ಯಾಕಂದ್ರ ಈ ಊರಾಗಿನ ಜನರಿಗೆ ಬಾಳ ತೊಂದ್ರೆ ಆಗಾಕತ್ತೈತಿ ಅಂತ್ರಿ. ನಿಮಗ ಜೈ ಜೈ ಅಂದವ್ರು ತಿರುಗಿ ಬೆಳಾಕತ್ತಾರ. ಇದರಿಂದ ನಿಮ್ಮ ಹೆಸರು ಕೆಡ್ತೈತಿ. ಮುಂದ ನೀವು ಸಚಿವ ಆಗೋದು ಬರೀ ಕನಸ್ ಕಾಣದ ಆಕತ್ರಿ ಸಾವ್ಕಾರ.
ಏ ಕಿತಾಪತಿ, ಏನು ಹೇಳ್ತಾ ಇದೀಯಾ? ನಾನೇನು ನನ್ನ ಹಂತಸ್ತೇನೋ ಅವಂಗ ಅಂಜಿ ಬಾರ್ ಬಂದ್ ಮಾಡೋದ? ಆ ನನ್ನ ಮಗ ಹೆಚ್ಚು ಜಿಗದಾಡಿದ್ರ ಮುಗಿಸಿ ಬಿಡ್ತೀನಿ.
ಮತ್ತ ಅದನ್ನ ಹೇಳ್ತೀರಲ್ರಿ ಸಾವ್ಕಾರ. ಹಾ, ನಿಮಗ ಬುದ್ಧಿನ ಇಲ್ಲ, ಬರೀಲ್ಲ.
ಹಿಂಗ ಮಾಡಿದ್ರ ಉಳಗಾಲ ಇಲ್ರಿ. ಈಗ ಟಿವಿ ಅವರು ಕಾಯ್ಕಂದ ಕುಂದಿರ್ತಾರ, ಬೆಳಕ್ ಕರೆದ್ರಾಗ ಹಾಕ್ಯಂದ್ ರೂಪ ಕತ್ತ ಬಿಡ್ತಾರ. ಅವಾಗ ಏನ್ ಮಾಡ್ತೀರಿ ನೋಡ್ರಿ ನೀವು.
ಹೌದು ಕಿತಾಪತಿ, ನೀನು ಹೇಳುವುದು ಸರಿನೇ ಇದೆ.
ಸರಿಯಾಗಿ ಹೇಳ್ತಾನ್ರಿ ನಾನು.
ನಮಸ್ಕಾರ ಸರ್.
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ. ನೀವು ಬರುವ ದಾರಿಯನ್ನೇ ಕಾಯ್ತಾ ಇದ್ದೆ.
ಏನು ವಿಷಯ ಹೇಳಿ ಸರ್.
ಆ ಸಿಮಾದ್ರಿ ರೈತ ಸಂಘದ ಅಧ್ಯಕ್ಷನೆಂದು ತನಗೆ ಸಂಬಂಧ ಇಲ್ಲದ ವಿಷಯದ ಬಗ್ಗೆ ನನ್ನ ತಲೆ ತಿನ್ನಾಕ ಬರ್ತಾನ. ನೀವು ಏನು ಮಾಡ್ತೀರೋ ಬಿಡ್ತೀರೋ ಅದು ನನಗೆ ಗೊತ್ತಿಲ್ಲ. ಆ ಸಿಮಾದ್ರಿ ರೈತ ಸಂಘದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಬೇಕು. ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಾನು ಕೊಡ್ತೀನಿ. ಆದ್ರೆ ಎಲ್ಲಿಯೂ ನನ್ನ ಹೆಸರು ಬರಬಾರ್ದು. ಓಕೆ?
ಆಯ್ತು ಸರ್, ನೀವೇನು ಚಿಂತೆ ಮಾಡಬೇಡಿ. ನಿಮ್ಮ ಹೆಸರಿಗೆ ಏನು ತೊಂದರೆ ಬರದ ಹಾಗೆ ನಾನೇ ಮುಂದೆ ನಿಂತು ಪ್ಲಾನ್ ಮಾಡಿ ಆಟ ಆಡ್ತೇನೆ. ನಿಮ್ಮ ಬೆಂಬಲ ನಮಗಿದ್ದರೆ ಸಾಕು, ಎಡಮುರಿ ಕಟ್ತಾನ್ರಿ ಆ ಸಿಂಹಾದ್ರಿನ.
ಶಬಾಷ್ ಇನ್ಸ್ಪೆಕ್ಟರ್, ಶಬಾಷ್. ಇಷ್ಟು ಮಾಡಿ ಸಾಕು, ನಿಮಗೇನ್ ಸೇರ್ಬೇಕೋ ಅದು ಸೇರುತ್ತೆ. ಕಿತಾಪತಿ,
Okay sir.
ಹೇಳ್ರಿ ದುಣ್ಯಾರ.
ಆ ನನ್ನ ಮಗನ ಜೊತೆ ಮಾತಾಡಿ ಮಾತಾಡಿ ಬೇಜಾರಾಗಿದೆ.
ಹೌದ್ರಿ, ಯಾಕತ್ರಿ ಹಂಗ?
ಬೇಗ ಪಾರ್ಟಿಗೆ ಅರೇಂಜ್ ಮಾಡು.
ಏ ರೆಡಿನ ಮಾಡೇನ್ರಿ, ಬಾರ್ ನಿಮ್ದೈತೆ ಅಂದ್ ಬಳಕ ಮತ್ತೆ ಯಾಕೆ ವಿಚಾರ ಮಾಡ್ತೀರಿ? ಬುಲ್ಡಿಜರ್ ಹಚ್ಚಿ ಕೆಡವ ಮಟನ ಬಿಡೋದ ಬೇಡ ಅದನ್ನ. ಅವ ಬ್ಯೂಟಿಗರ್ಲ್ ಅವ್.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹಾ ಹಾ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ. ಬರವು ಕೆಟ್ಟಿರು ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಕ್ಷಣದಲ್ಲಿ ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಸೌಕಾರ, ಹೆಂಗಿತ್ರಿ ಪಾರ್ಟಿ?
ಮಸ್ತಾತು ಕಿತಾಪತಿ, ಭಾರಿ ಚಲೋ ಆಯ್ತು.
ಇಪ್ಪಟ್ಟ ಚಕ್ಕ ಹಚ್ಚಿತ್ತಾರನ್ರಿ, ಮತ್ ಬೇರೆ ಅದ್ರಿ ಮುಂದಿನ ಸಲ. ಬರ್ರಿ, ಹೋಗುಂಬರ್ರಿ ಸೌಕಾರ.